ತಾರೀಕಿಗೆ ಪಿ ಡಿ ಇಂಜಿನಿಯರಿಂಗ್ ಕಾಲೇಜಿನ ಸ್ಯಾಕ್ ಬಿಲ್ಡಿಂಗಲ್ಲಿ ಹನ್ನೊಂದು ಗಂಟೆಗೆ ಕಲ್ಯಾಣ್ ಕರ್ನಾಟಕ ಸ್ಟಾರ್ಟ್ಅಪ್ ಕಾನ್ಕ್ಲೇವನ್ನು ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ ಇದರ ಮುಖ್ಯವಾದಂಥ ಉದ್ದೇಶ ಅನೇಕ ನಮ್ಮ ಭಾಗದ ಗ್ರ್ಯಾಜುಯೇಟ್ಸ್ ಇಂಜಿನಿಯರಿಂಗ್ ಇರಲಿ ಅಥವಾ ಬೇರೆ ಬೇರೆ ಗ್ರಾಜುವೇಟ್ಸ್ ಇರಲಿ ಅವು ಬೇರೆ ಬೇರೆ ಅಂದರೆ ನೌಕರಿ ಸಲಾಗಿ ಭಾಳಷ್ಟು ಪ್ರಯತ್ನ ಮಾಡಿ ಅಲ್ಲಿ ಇಲ್ಲಿ ಹೋಗ್ತಾರೆ ನಮ್ಮ ಮೋದಿ ಸರ್ಕಾರ ಮೋದಿಯವರು ಏನೊಂದು ಒಂದು ಒಳ್ಳೆಯ ವಿಚಾರವನ್ನು ಕೊಟ್ಟಿದ್ದಾರೆ ಒಂದು ಸ್ಟಾರ್ಟಪ್ಪನ್ನು ನೀವ್ಯಾಕೆ ಶುರು ಮಾಡಬಾರ್ದು ನೀವೇ ಉದ್ದಿಮೆ ಆಗ್ರಿ ಅಂತಂದು ಆ ವಿಚಾರ ಇಟ್ಕೊಂಡು ಅದಕ್ಕೆ ಏನೇನು ತಯಾರಿ ಬೇಕು ಯಾಕಂದರೆ ಮಾರ್ಕೆಟಿಂಗ್ ಬೇಕು ನಿಮ್ಮ ಮ್ಯಾನುಫ್ಯಾಕ್ಚರಿಂಗ್ ಇದ್ದರೆ ನೀವೆಲ್ಲರೂ ಪ್ರೊಡಕ್ಷನ್ ಮಾಡಬೇಕು ಪ್ರೊಡಕ್ಷನ್ ಕಂಟ್ರೋಲ್ ಆಗಿದ್ರು ಕೂಡ ಆಗಿಲ್ಲ ಅಂತಂದ್ರೆ ತೊಂದರೆ ಆಗುತ್ತೆ ಸೇಲ್ ಸರಿ ಅಂದ್ರೆ ಅನೇಕ ತೊಂದರೆ ಹೀಗಾಗಿ ಈ ಸ್ಟಾರ್ಟಪ್ ಕಂಪ್ನಿಗಳಿಗೆ ನಾನಾ ರೀತಿಯ ಸಮಸ್ಯೆಗಳನ್ನು ಉಂಟಾಗ್ತವೆ ಇವೆಲ್ಲದರ ಬಗ್ಗೆ ಚರ್ಚೆ ಮಾಡಿ ಈ ಒಂದು ಇದ್ದಂತ ತಜ್ಞರು ಮತ್ತು ಬೇರೆ ಬೇರೆ ಕಂಪ್ನಿ ಸಿ ಇ ಓಸ್ಗಳನ್ನು ಕರೆಸಿ ಕಲ್ಯಾಣ್ ಕರ್ನಾಟಕದ ಅನೇಕ ಗ್ರಾಜುಯೇಟ್ಸ್ ಬೇರೆ ಬೇರೆ ಇದ್ದಂತವರು ಅವ್ರೆ ಅವರಿಗೆಲ್ಲ ಕರೆಸಿ ಒಂದು ಕಾನ್ಕ್ಲೇವನ್ನು ಸ್ಟಾರ್ಟಪ್ ಅನ್ನು ನಾಳೆ ಮಾಡ್ತಾ ಇದ್ದಾರೆ ಇಪ್ಪತ್ತೈದನೇ ತಾರೀಕಿಗೆ ಇದು ಒಂದು ಒಳ್ಳೆಯ ಇನಿಷಿಯೇಟಿವ್ ನಮ್ಮ ನಮ್ಮ ಕಾಲೇಜಿನಲ್ಲಿ ಇದ್ದಂಥ ಕೆಲವು ನಮ್ಮ ಕಾಲೇಜಿಂದ ಆದಂಥ ಗ್ರಾಜ್ಯೇಟ್ಸ್ ಇದ್ದಾರೆ ಮತ್ತು ಬೇರೆ ಬೇರೆಯವ್ರು ಈಗಾಗಲೇ ಅವರೊಂದು ಕ ಕೆಲವು ಕಂಪ್ನಿಗಳನ್ನು ನಡೆಸ್ತಾ ಇದ್ದಾರೆ ಗುಲ್ಬರ್ಗದಲ್ಲಿ ಕೂಡ ಅನೇಕ ಒಂದು ಇಪ್ಪತ್ತೈದು ಮೂವತ್ತು ಸ್ಟಾರ್ಟ್ ಅಪ್ ಕಂಪ್ನೀಸ್ ಇದ್ದಾವೆ ಬಟ್ ಅವ್ರ ಇನಿಷಿಯೇಟಿವ್ ತೊಗೊಂಡು ಇದು ಹಾಂ ಮೂವತ್ತು ಕಂಪ್ನೀಸ್ ಇದ್ದಾವೆ ಅವ್ರ ಇನಿಷಿಯೇಟಿವ್ ತೊಗೊಂಡು ನಮ್ಮ ಭಾಗದ ಎಲ್ಲ ಇವತ್ತು ಗುಲ್ಬರ್ಗ ಅಷ್ಟೇ ಅಲ್ಲ ಬೀದರ್ ಇರಲಿ ಅಥವಾ ರಾಯಚೂರು ಇರಲಿ ಇರಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಯುವಕರಿಗೆ ಅಥವಾ ಇದು ಇದೊಂದು ಒಳ್ಳೆಯ ಅವಕಾಶ ಇದೆ ನೀವು ಕೂಡ ಬಂದು ಆ ಇಡೀ ದಿನದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತ ತಮ್ಮ ಮುಖಾಂತರ ನಾವು ಅವರಿಗೆ ವಿನಂತಿಯನ್ನು ಮಾಡ್ತೀವಿ